ನೋಡಿ ಸರ್ ಅಮಾಯಕ ಒಬ್ಬ ಕೂಲಿ ಮಾಡಕ್ ಕೆಲಸ ಮಾಡಕ್ ಬಂದಿದ್ದಾನೆ ಕದಂಬ ಹೋಟ್ಲಿಗೆ ಒಬ್ಬ ಏನ್ ಮಾಡಿದ್ರೆ ಏನೋ ತಪ್ಪಿರ್ತದೆ ಸರ್ ಮಾಲೀಕರಿಗಂತೂ ತುಂಬಾ ದುರಾಂಕಾರ ಸರ್ ನಾನು ನೋಡಿದೀನಿ ನಾನು ಫಸ್ಟ್ ಎರಡ್ ಸಾವಿರದ ಒಂದರಲ್ಲಿ ಕೆಲ್ಸಕ್ಕೆ ಬಂದಿದ್ದೆ ಇಲ್ಲಿಗೆ ನಮ್ಮೂರಿಂದ ಗದ್ದೆವ ಸೂರಿಂದ ಬಂದಿದ್ ನಾವು ಇವ್ರ ಹೆಸರು ಹೇಳಿದ್ರೆ ಬಾರಿ ಈಗ ದೊಡ್ಡ ವ್ಯಕ್ತಿಗಳು ಅಂತ ಬಂದೆ ನಾವು ಒಟ್ನಲ್ಲಿ ಕೆಲಸ ಮಾಡೋ ಹತ್ತೇ ದಿನ ಸಹ ಒಂದೇ ಒಂದು ಗ್ಲಾಸ್ ಪೀಸ್ ಕೆಳಗೆ ಬಿದ್ದಿದ್ದು ಅಂತ ಹೇಳಿ ಎಗ್ರು ಸೊತ್ತ ಬಿಟ್ಟ ನಾಗವೇಂದ್ರ ಅದೇ ರೀತಿ ಏನೋ ಆಗಿರ್ಬೋದೇನೋ ಅವ್ರ ಮೇಲೆ ಜಿದ್ದಿರೋದ್ ಏನಾರೋ ಬಂದ್ ಮಾಡಿರ್ಬೋದೇನೋ ಬೇರೆ ಅಂತ ತಿಳ್ಕೊಂಡಿದೀನಿ ನಾನು ಒಟ್ಟಿನಲ್ಲಿ ಅವ್ರ ಮೇಲೆ ಜಿದ್ದಿಂದ ಮಾಡಿರ್ಬೋದು ಅಂತ ನಾನ್ ಅನ್ಕೊಂಡಿರೋದು ಒಂದು ತನಿಖೆ ನಡೀತೈತೆ ತನಿಖೆ ಮೇಲೆ ಡಿಪಾರ್ಟ್ಮೆಂಟ್ ಕಡೆಯಿಂದ ಏನು ಆನ್ಸರ್ ಬರ್ತದೋ ಗೊತ್ತಾಗುತ್ತೆ ಇವತ್ತಿನಲ್ಲಿ ಪಾಪ ಸುಮ್ಮನೆ ಇಪ್ಪತ್ತೆರಡು ವರ್ಷದ ಹುಡುಗ ಒಂದು ಏಜೆನ್ಸಿ ಕಡೆಯಿಂದ ಬಂದಿದ್ದು ಕೆಲಸಕ್ಕೆ ಇವತ್ತು ಕುಯ್ದು ಅಂದ್ರೆ ಕೂಯ್ಬಿಟ್ಟವ್ರೇನ ಯಾ ಲೆಕ್ಕ ಸರ್ ಅದು ಹಾಂ ಓಟ್ಲು ಮಾಲೀಕರುಗಳು ಒಬ್ಬರು ಕಾಣಿಸ್ತಿಲ್ಲ ಸರ್ ಇಲ್ಲಿ ಓನರ್ಗಳು ನಾಲ್ಕೈದು ಜನ ಅಂತರಿದ್ದಾರೆ ಒಬ್ಬರು ಕಾಣಿಸ್ತಾ ಇಲ್ಲ ನೋಡಿ ಡಿಪಾರ್ಟ್ಮೆಂಟ್ ಬಂದಿದೆ ಯಾರು ಕಾಣಿಸ್ತಾ ಇಲ್ಲ ತುಂಬಾ ನೋವಾಗಿದೆ ಹುಡುಗ ಚನ್ನಪಟ್ಟಣದ ಹುಡುಗ ತುಂಬಾ ಬೇಜಾರಾಗ್ತಾ ಇದೆ ನಿಮ್ಮ ಮಾಧ್ಯಮದ ಕಡೆಯಿಂದ ಆದಷ್ಟು ನ್ಯಾಯ ಕೊಡ್ಸಿ ಸರ್ ಅಷ್ಟೇ ಹೇಳದ್ ನಾನು ಸರಿ ಸರ್ ಧನ್ಯವಾದ